ರಾಜೀವ್ ಗಾಂಧಿ ವಸತಿ ಯೋಜನೆಯಲ್ಲಿ ಅಕ್ರಮ, ಸರ್ಕಾರದ ವಿರುದ್ಧ ಸ್ವಪಕ್ಷೀಯನಿಂದಲೇ ಆರೋಪ. ಬಿಆರ್ ಪಾಟೀಲ್ ಏನು ಹೇಳಿದ್ದಾರೆ ಗೊತ್ತಿಲ್ಲ ಎಂದ ಪರಂ. ಮನೆ ಇಲ್ಲದವರಿಗೆ ಮನೆ ಕೊಡಬೇಕಾಗತ್ತೆ, ಇದರಲ್ಲಿ 15% 20% ಅನ್ನೋ ಪ್ರಶ್ನೆ ಬರಲ್ಲ. ಮುಸ್ಲಿಮರು ಮನೆ ಇಲ್ಲ ಎಂದಾಗ ಕೊಡಬೇಕು ಎಂದ ಪರಮೇಶ್ವರ್. ಪೋಷಕರು ಲೋನ್ ಕಟ್ಟದ್ದಕ್ಕೆ ಬಾಲಕಿಗೆ ಕಿರುಕುಳ. 7 ವರ್ಷದ ಮಗು ಹೊತ್ತೊಯ್ದು ಫೈನಾನ್ಸ್ ಸಿಬ್ಬಂದಿ ಟಾರ್ಚರ್. ಟಿ ನರಸೀಪುರದಲ್ಲಿ ಅಮಾನವೀಯ ಘಟನೆ. ಆರ್ಎಸ್ಎಸ್ ಮುಖಂಡನ ನಿವಾಸದ ಮೇಲೆ ಮಿಡ್ ನೈಟ್ ದಾಳಿ ಕೇಸ್. ಕಾರಣ ಕೇಳಿ ದಕ್ಷಿಣ ಕನ್ನಡ ಎಸ್ಪಿಗೆ ಹೈಕೋರ್ಟ್ ನೋಟಿಸ್, ದಾಖಲೆ ನೀಡುವಂತೆ ತಾಕೀತು. ಏರ್ ಇಂಡಿಯಾ ವಿಮಾನಗಳಿಗೆ ಮತ್ತೆ ಮತ್ತೆ ವಿಘ್ನ. ಇಂದು 6 ಫ್ಲೈಟ್ಗಳಲ್ಲಿ ತಾಂತ್ರಿಕ ದೋಷ. ಚೆನ್ನೈನಿಂದ ಮಧುರೈಗೆ ಹೊರಟಿದ್ದ ವಿಮಾನ ವಾಪಸ್. ವೀಕ್ಷಕರೇ, ಇಲ್ಲಿ ಇಷ್ಟು ದಿನ ರಾಜ್ಯ ಸರ್ಕಾರದ ಒಂದು ಕಾರ್ಯವೈಖರಿಯ ಬಗ್ಗೆ ನಾವು, ನೀವು ಹಾಗೆ ನಾಗರಿಕರು, ರಾಜ್ಯದ ಜನತೆ ಮಾತಾಡ್ತಾ ಇದ್ರು. ಆದ್ರೆ ಸರ್ಕಾರದ ವಿರುದ್ಧ, ರಾಜ್ಯ ಸರ್ಕಾರದ ಕಾರ್ಯವೈಖರಿಯ ವಿರುದ್ಧ ಇದೀಗ ಸ್ವಪಕ್ಷೀಯ ಶಾಸಕರೇ ಲಂಚದ ಬಾಂಬ್ ಒಂದನ್ನ ಸಿಡಿಸಿದ್ದಾರೆ, ಅಸಮಾಧಾನವನ್ನ ಹೊರಗಾಕಿದ್ದಾರೆ.